Honnavara ತಾಲೂಕಿನ ಹೊಸಾಡ ಶರಾವತಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ವಜ್ರ ಮಹೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಹಾಗೂ ನೂತನ ಸಭಾಭವನದ ಉದ್ಘಾಟನೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುವುದರ ಜೊತೆಗೆ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಹೇಗೆ ನಡೆಸಬೇಕು ಅನ್ನೋದಕ್ಕೆ ಮಾದರಿಯಾಯಿತು.
ಸಭಾ ಕಾರ್ಯಕ್ರಮಕ್ಕೂ ಮೊದಲು ಶಾಲಾ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ವೃಂದದವರು ಉದ್ಘಾಟಕರನ್ನ ಹಾಗೂ ಅತಿಥಿಗಳನ್ನ ಅದ್ದೂರಿಯಾಗಿ ಸ್ವಾಗತಿಸಿದರು. ಸುವರ್ಣ ಮಹೋತ್ಸವದ ನೂತನ ಸ್ಮಾರಕ ಭವನವನ್ನ ಉದ್ಯಮಿ, ಶಿಕ್ಷಣ ಪ್ರೇಮಿ ಪದ್ಮನಾಭ ಶಾನ್ಬಾಗ್ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಇಡಗುಂಜಿ ಮಹಾಗಣಪತಿ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿದರು. ದೀಪ ಪ್ರಜ್ವಲಿಸುವ ಮೂಲಕ ಮಾವಿನಕುರ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪೀಟರ್ ಮೆಂಡೋನ್ಸಾ ಅವರು ವಜ್ರ ಮಹೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಾನು ಕಲಿತ ಶಾಲೆ ಹಾಗೂ ನನ್ನಂತಹ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಿದ ಶರಾವತಿ ಪ್ರೌಢಶಾಲೆ ಇಂದು ವಜ್ರ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವುದು ಖುಷಿಯ ಸಂಗತಿ. ಈ ವಿದ್ಯಾಸಂಸ್ಥೆ ಕೇವಲ ಮಾವಿನಕುರ್ವಾ ಗ್ರಾಮ ಪಂಚಾಯತ್ ಸೇರಿದಂತೆ ವಿವಿಧ ಗ್ರಾಮಗಳ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಿದೆ. ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ಉನ್ನತ ಹುದ್ದೆಯಲ್ಲಿದ್ದಾರೆ. ಈ ಶಾಲೆ ಮತ್ತಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಹಾರೈಸಿದರು.
ಪ್ರಿಯರೇ, ನಾನು ಸಹ ಈ ಒಂದು ವಿದ್ಯಾಸಂಸ್ಥೆಯ ಪೂರ್ವ ವಿದ್ಯಾರ್ಥಿ ಆಗಿರೋದರಿಂದ ಈ ಒಂದು ವಜ್ರ ಮಹೋತ್ಸವಕ್ಕೆ ತಮಗೆಲ್ಲರಿಗೂ ಇನ್ನೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಒಂದು ಮಾತು ಹೀಗಿದೆ, ದಯವಿಟ್ಟು ವಿದ್ಯಾರ್ಥಿಗಳು ಮಾತಾಡಬೇಡಿ, ಸ್ವಲ್ಪ ಸಮಯ ಅಷ್ಟೇ ಮಾತಾಡ್ತಾನೆ. ಒಂದು ಮಾತು ಹೀಗಿದೆ, ಹೆತ್ತ ತಾಯಿ ಹೊತ್ತ ನೆಲ, ಹೆತ್ತ ತಾಯಿ ಹೊತ್ತ ನೆಲ ಮಾತೃ ಭಾಷೆ ಗೌರವಿಸದೇ ಇದ್ದವನು ಒಬ್ಬ ಸುಸಂಸ್ಕೃತ ವ್ಯಕ್ತಿಯಾಗಲು ಸಾಧ್ಯವಿಲ್ಲ ಅಂತ.
ತಾನು ಕಲಿತಂತಹ ಶಿಕ್ಷಣ ಸಂಸ್ಥೆಯ ಬಗ್ಗೆ, ಶಿಕ್ಷಣ ದೇಗುಲದ ಬಗ್ಗೆ ಅವ ಎಂಥದ ಯಾವುದೇ ಒಂದು ಉನ್ನತ ಹುದ್ದೆಗೆ ಹೋಗ್ಬೋದು, ದೇಶದ ಯಾವುದೇ ಒಂದು ಮೂಲೆಯಲ್ಲಿ ಅವನು ಕೆಲಸ ಮಾಡಬಹುದು, ಆದರೂ ತಾನು ಕಲಿತಂಥ ಶಿಕ್ಷಣ ಸಂಸ್ಥೆಯ ಬಗ್ಗೆ ಅವನಿಗೆ ಅಭಿಮಾನ ಇರಬೇಕಾಗ್ತದೆ. ಯಾಕಂದರೆ ಇದು ನಾವು ಹೇಗೆ ಹೆತ್ತ ತಾಯಿಗೆ ಹೊತ್ತ ನೆಲಕ್ಕೆ ಹೆಂಗೆ ಗೌರವ ಕೊಡ್ತೇವೋ, ಮಾತೃ ಭಾಷೆಗೆ ಹೆಂಗೆ ಗೌರವ ಕೊಡ್ತೇವೋ, ನಾವು ಕಲಿತಂಥ ಶಾಲೆಗೆ ಅಷ್ಟೇ ಗೌರವ ನಾವು ಸಮರ್ಪಣೆ ಮಾಡಬೇಕಾಗ್ತದೆ.
ಇದೇ ವೇಳೆ ಉದ್ಯಮಿ ಹಾಗೂ ಶಿಕ್ಷಣ ಪ್ರೇಮಿ ಪದ್ಮನಾಭ ಶಾನಭಾಗ್ ಅವರನ್ನು ಹಾಗೂ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಾದ ಪೂಜಾ ಗಣಪಯ್ಯ ಗೌಡ ಹಾಗೂ ಸೃಜನಾ ಅವರನ್ನ ಶಾಲೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪದ್ಮನಾಭ ಶಾನ್ಭಾಗ್ ಅವರು, ಶರಾವತಿ ಪ್ರೌಢಶಾಲೆಯ ಸುವರ್ಣ ಮಹೋತ್ಸವ ಕಟ್ಟಡಕ್ಕೆ ನಾನು ನೆರವು ನೀಡಿದ್ದೆ. ಇಂದು ಅದೇ ಸುವರ್ಣ ಮಹೋತ್ಸವದ ಕಟ್ಟಡವನ್ನ ನಾನೇ ಉದ್ಘಾಟಿಸಿದ್ದು ವಿಶೇಷವಾದ ಅನುಭವ ನೀಡಿತು ಎಂದು ಹೇಳಿದರು.
ನಾನು ಏಳೆಂಟು ವರ್ಷಗಳ ಮೊದಲು ಇಲ್ಲಿ ಬಂದಾಗ ನಮ್ಮ ಶಾನ್ಭಾಗರು ಅಂತ ಒಬ್ಬ ಹೆಡ್ ಮಾಸ್ತರ್ ಇದ್ದರು. ಅವರು ಹೇಳಿದರು, ನೋಡಿ ನಾವು ಈ ಸುವರ್ಣ ಮಹೋತ್ಸವದ ಒಂದು ಹಾಲನ್ನು ಮಾಡ್ತಾಯಿದ್ದೇವೆ. ನಾನು ಹೇಳಿದೆ, ಸರಿ, ನಮ್ಮ ಹೆಲ್ಪು ಆ ವೇಳೆಯಲ್ಲಿ ನಾನು ಎಷ್ಟು ಸಾಧ್ಯವಿತ್ತು ಕೊಟ್ಟೆ. ಮೊನ್ನೆ ನನ್ನ ಮನೆಯಲ್ಲಿ ಈ ಶಾಲೆಯ ಟ್ರಸ್ಟಿ ಮತ್ತು ಹೆಡ್ ಮಾಸ್ಟರ್ ಅವರೆಲ್ಲ ಬಂದು ನನಗೆ ಹೇಳಿದರು, ನೀವು ಯಾವ ರೀ ಯಾವ ಇಚ್ಛೆಯಿಂದ ಸುವರ್ಣ ಮಹೋತ್ಸವವನ್ನು ಮಹೋತ್ಸವದ ಭವನವನ್ನು ಇದು ಮಾಡಲಿಕ್ಕೆ ದಾನ ಕೊಟ್ಟಿದ್ದರೋ ಅದರ ಪೂರ್ಣಾವತಿ ಆಗಿದೆ, ಅದಕ್ಕಾಗಿ ನೀವು ಬಂದು ಅದನ್ನು ಉದ್ಘಾಟನೆ ಮಾಡಬೇಕು ಮತ್ತು ನಿಮ್ಮನ್ನು ನಾನು ಸನ್ಮಾ ನಾವು ಸನ್ಮಾನ ಮಾಡಲಿಕ್ಕೆ ಇದ್ದೇವೆ. ಈ ವಿಷಯ ನನಗೆ ತೇಳಿ ತುಂಬ ಸಂತೋಷವಾಯಿತು. ಯಾಕಂದರೆ ನಾನು ಇನ್ನೂ ಜೀವಂತ ಇದ್ದೇನೆ ಅದನ್ನು ನೋಡಲಿಕ್ಕೆ, ಅದು ಒಂದು ಸಂತೋಷ. ಮತ್ತೊಂದಂದರೆ ನಾವು ಹೇಳ್ತೀವಲ್ಲ ಅನುಭವ, ಈ ಎಲ್ಲ ವಿಷಯದಲ್ಲಿ ಅನುಭವ ನಮ್ಮ ಒಂದು ಥರದ ರಸ್ತೆ, ನಮ್ಮದು ದಾರಿ, ನಮಗೆ ಪಕ್ಷವನ್ನು ಒಂದು ಥರದ ಮುಂದೆ ಹೋಗಲಿಕ್ಕೆ ಸಹಾಯ ಮಾಡುವ ಒಂದು ದೊಡ್ಡ ಹೆದ್ದಾರಿ ಅಂತ ಹೇಳ್ಬೋದು. ಅನುಭವವನ್ನು ನಾವು ಅಂಗಡಿಗೆ ಹೋಗಿ ಅಯ್ಯಪ್ಪ ಒಂದು ಇಪ್ಪತ್ತು ವರ್ಷದ ಅನುಭವ ಕೊಡು ಅಂದರೆ ಆ ಅನುಭವ ಸಿಗೋಲ್ಲ.
ಅದು ನಾವು ಆ ದಾರಿಯನ್ನು ಕ್ರಮವಾಗಿ ವ್ಯವಸ್ಥಿತ ರೀತಿಯಿಂದ ಪಾರು ಮಾಡಬೇಕು. ಅದಕ್ಕೆ ನಾವು ಹೇಳ್ತೇವೆ ಅನುಭವ.
ಬಳಿಕ ಪ್ರಸಕ್ತ ಸಾಲಿನ ಶೈಕ್ಷಣಿಕ ವಿಭಾಗದಲ್ಲಿ ಸಾಧನೆಗೈದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶಾಲೆಯ ವಾರ್ಷಿಕ ಕ್ರೀಡಾಕೂಟ ಹಾಗೂ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಬಹುಮಾನ ವಿತರಣೆಯನ್ನ ಮಾಡಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸೇಫ್ ಸ್ಟಾರ್ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾದ ಜಿಜಿ ಶಂಕರ್ ಮಾತನಾಡಿ, ನಾನು ಕೂಡ ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿದ್ದು ಈ ಶಾಲೆ ವಜ್ರ ಮಹೋತ್ಸವ ಆಚರಿಸಿಕೊಳ್ಳುತ್ತಿರುವುದರ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸಿದರು. ಈ ಶಾಲೆ ನನ್ನನ್ನು ಉತ್ತಮ ಪ್ರಜೆಯನ್ನಾಗಿ ಮಾಡಿದ ತೃಪ್ತಿ ಇದೆ ಎಂದು ಹೇಳಿದರು. ಜೊತೆಗೆ ಶಾಲೆಯಲ್ಲಿ ಕಳೆದ ತಮ್ಮ ಬಾಲ್ಯದ ನೆನಪುಗಳನ್ನ ಮೆಲುಕು ಹಾಕಿದರು.
ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರ ಬ್ಯಾಚಲ್ಲಿ ಇದೇ ಸ್ಕೂಲ್ನಲ್ಲಿ ನಾನು ಹೈಸ್ಕೂಲನ್ನು ಮುಗಿಸಿದ್ದೇನೆ. ಪೀಟರ್ ಅವರು ನನ್ನ ಕ್ಲಾಸ್ಮೇಟು. ಆವಾಗ ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಿಂದಿನ ಅವಧಿಯಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಪ್ರಾಯಶಃ ಎಲ್ಲ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ನೀವು ನಂಬಲಿಕ್ಕಿಲ್ಲ, ಪೀಟರ್ ಅವ್ರು ನೆನಪು ಮಾಡ್ಕೊಳ್ಬೇಕು ಅದನ್ನು. ಇಡೀ ಅಂದಿನ ಎಪ್ಪತ್ತೆರಡು S S L C batch ಸ್ಟೂಡೆಂಟಲ್ಲಿ ಪ್ರಾಯಶಃ ಎಲ್ಲರೂ ಪ್ಯಾಂಟನ್ನು ಹಾಕಿ ಬಂದಿದ್ದಾರೆ. ಪ್ಯಾಂಟನ್ನು ಹಾಕಲಿಕ್ಕೆ ಹಣ ಇಲ್ದೇ ಚಡ್ಡಿಯ ಮೇಲೆ ಬಂದು ಫೋಟೋವನ್ನು ತೆಗೆದಂಥ ಒಂದು ಸ್ಟೂಡೆಂಟ್ ಇದ್ದರೆ ಅದು ನಾನು. ಹಳೆ ಫೋಟೋವನ್ನು ನೀವು ನೋಡ್ರೆ ಗಮನಿಸ್ಲಿಕ್ಕೆ ಆಗ್ತದೆ. ನಮ್ಮ ಬಡತನ ಆವಾಗ ಎಷ್ಟಿತ್ತು ಅಂದರೆ ಮನೆಯಲ್ಲಿ ಪ್ಯಾಂಟನ್ನು ಸಹ ಕೊಡಿಸ್ಲಿಕ್ಕೆ ಸಾಧ್ಯ ಆಗದಿರುವಷ್ಟು ಬಡತನದಲ್ಲಿ ನಾನು ಹೈಸ್ಕೂಲನ್ನು ಅವಾಗ ಕಲ್ತಿದ್ದೇನೆ. ಇಂಥ ಒಂದು ಕಷ್ಟದ ದಿನಗಳಲ್ಲಿ ನಾವು ಅಂದು ಹೈಸ್ಕೂಲನ್ನು ಕಲ್ತಿದ್ದೇನೆ. ಅಂದಿನ ದಿನಗಳಲ್ಲಿ ಈಗ ಹೇಳಿದ್ದಾರೆ ವೇದಿಕೆಯಲ್ಲೆಲ್ಲ, ಊಟ ಇರಲಿಲ್ಲ, ಬಟ್ಟೆ ಇರಲಿಲ್ಲ, ಕಾಲಿಗೆ ಚಪ್ಪಲಿ ಇರಲಿಲ್ಲ. ಪುಸ್ತಕಗಳನ್ನು ಮಾಡ್ಕೊಳ್ಬೇಕು ಅಂದರೆ ಕಳೆದ ಎರಡು ಮೂರು ವರ್ಷಗಳ ಹಿಂದಿನ ಪುಸ್ತಕಗಳನ್ನು ತೆಗೆದು ನಾಲ್ಕೈದು ಪುಟಗಳು ಹೋದರೆ ಕೈಯಲ್ಲಿ ಚಿಕ್ಕದಾಗಿ ಬರ್ಕೊಂಡು ಅದಕ್ಕೆ ಅಂಟಿಸ್ಕೊಳ್ತಕ್ಕಂಥದ್ದು, ಮೇಣವನ್ನು ಮಾಡಿ ಹಳೆ ರದ್ದಿ ಪುಸ್ತಕಗಳನ್ನು ತೆಗೆದುಕೊಂಡು ಹೊನ್ನಾವರದಲ್ಲಿ ಮಾಸತಿ ಬುಕ್ ಸ್ಟಾಲ್ ಅಂತಿತ್ತು ಪಾಪ, ಅವರು ಅದನ್ನೆಲ್ಲ ಜೋಡಿಸಿ ನಮಗೆ ಬುಕ್ ಬೈಂಡ್ ಮಾಡಿಕೊಡ್ತಾ ಇದ್ರು. ಐವತ್ತು ರೂಪಾಯಿ ಕನ್ನಡ ಶಾಲೆಯಲ್ಲಿ, ಎಪ್ಪತ್ತೈದು ರೂಪಾಯಿ ಹೈಸ್ಕೂಲ್ನಲ್ಲಿ ನಮಗೆ ವಿದ್ಯಾರ್ಥಿ ವೇತನ ಬರ್ತಿತ್ತು. ಅದರಲ್ಲಿ ಬೇರೆ ಎಲ್ಲ ಪಡೆಯೋದಾಗ್ತಿತ್ತು. ವರ್ಷಕ್ಕೆ ಎರಡು ಡ್ರೆಸ್ಸನ್ನು ಮಾಯನಕೂರು ಜಾತ್ರೆಗೆ ಹೊಲಿಸ್ತಾ ಇದ್ದರು, ಅದೇ ನಮ್ಮ ಬಟ್ಟೆಯಾಗಿತ್ತು. ಉಳಿದ ದಿನಗಳು ಶಾನುಭಾಗರು ಕಾಮತ್ರ ಮನೆಯ ಹಳೆ ಬಟ್ಟೆಗಳನ್ನು ಹಾಕಿ ಶಾಲೆಗೆ ಬರ್ತಾ ಇರ್ತಕ್ಕಂಥದ್ದು. ಅಂದಿನ ನಮ್ಮ ಆರ್ ಎಸ್ ಆರ್ ಜಿ ಭಟ್ರವರು ಹೆಡ್ ಮಾಸ್ಟರ್ ಇದ್ರು, ಬಹಳ ಚಂದ್ರ ಮಾತಾಡ್ತಿತ್ತು. ಏನಾ ಗೌದಾ ಅಂತ ಕೇಳ್ತಿದ್ರು ನಮಗೆ, ಗೌದಾ ಏಲಾ ಅಂತ ಹೇಳ್ತಿದ್ರು ಅವಾಗ, ಅಷ್ಟು ಚಂದ್ರ ಮಾತು. ಆರ್ ಜಿ ಶಾನುಭಾಗರು ಇದ್ರು, ಅವರು ಅಷ್ಟು ಸುಂದರವಾಗಿ ಮಾತಾಡ್ತಾ ಇದ್ರು. ಆ ನಮಗೆ ಆಮೇಲೆ R V Seth R V Seth ಅಂತಿದ್ರು, ವಿ ಎಸ್ ಭಟ್ರು ಅಂತಿದ್ರು. ಇವತ್ತು ತಮಗೆಲ್ಲ ಗೊತ್ತಿದೆ, ನಮ್ಮ ಇವರು ಯಾರು ಅಂದ್ರೆ ಕೆ ಆರ್ ಭಟ್ರು ಇದ್ರು, ವಿ ಎಸ್ ಭಟ್ರು ಈಗಾಗಲೇ ಅವರು ಇಲ್ಲ ನಮ್ಮೊಟ್ಟಿಗೆ ಇವತ್ತು. ತುಂಬ ನಾವು ಅಂದಿನ ಎಲ್ಲ ನಾವು ಟೀಚರ್ ಅಂತಂದರೆ ದೊಡ್ಡ ಪದ ಆಗ್ತದೆ, ಮಾಸ್ತರ್ ಅಂದರೆ ಭಾಳ ಸಮಾಧಾನ ಆಗ್ತದೆ. ಮಾಸ್ತರು ಭಾಳ ಚೆನ್ನಾಗಿ ಕಲಿಸ್ತಾ ಇದ್ರು. ನಮಗೆ ಮಧ್ಯಾಹ್ನ ಹಸುವಾದಾಗ ಓಲ್ ಸ್ವಲ್ಪ ಮುಂದೋದ್ರೆ ಒಂದು ಬೋರ್ವೆಲ್ ಇತ್ತು, ನೀರು ಕುಡಿತಾ ಇದ್ರು. ಹಸುವಾದಾಗ ಪೀಟರ್ ಗೊತ್ತಿದೆ, ಅಲ್ಲಿ ಮುರುಗಳ ಮರ ಇತ್ತು, ಮುರುಗಲ ಎಲೆಯನ್ನು ತೆಗೆದುಕೊಂಡು ಮಧ್ಯಾಹ್ನ ತಿಂತಾ ಇದ್ರು. ನಾವು ಹಸುವು ಆಗ್ತಾ ಇತ್ತು ಅವಾಗ. ಮತ್ತೆ ಒಂದೂವರೆ ಎರಡು ಕಿಲೋಮೀಟರ್ ಊರುವರೆಗೆ ನಡ್ಕೊಂಡು ಹೋಗ್ಬೇಕು, ತುಂಬ ಧೂಳು, ಧೂಳಿನಲ್ಲಿ ನಡ್ಕೊಂಡು ಹೋಗೋದು, ಈ ಕಾಲಿನ ಮೊಣಕಾಲ್ವರೆಗೆ ಧೂಳಾಗ್ತಾ ಇತ್ತು. ಪುಸ್ತಕ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಾಗ ಪಾಟಿ ಚೀಲ ಇರಲಿಲ್ಲ, ಕೈ ಮೇಲೆಲ್ಲ ಪುಸ್ತಕ ಜೋಡಿಸ್ಕೊಂಡು ಹಿಂಗೆ ಹಿಡ್ಕೊಂಡು ಹೋಗೋದು. ಮನೆಗೆ ಹೋಗುವರೆ ಕೈ ಬತ್ತು ಬಂದು ಹೋಗ್ಕೊಂಡು ಹಿಂಗೆ ಮಾಡೋದು. ಆಮೇಲೆ ಆ ಥರ ಬೆಳಗ್ಗೆ ನಾವು ಅಲ್ಲಿಂದ ಒಂಬತ್ತು ಗಂಟೆಗೆ ಬಂದರೆ ಸಾಯಂಕಾಲ ಐದು ಗಂಟೆಗೆ ಮುಟ್ಟುವರು. ಇಂಥ ದಿನಮಾನದಲ್ಲಿ ನಾವು ಹೈಸ್ಕೂಲನ್ನು ಪೂರ್ಣಗೊಳಿಸಿದೆ, ನಮಗೆ ಹೆಮ್ಮೆ ಇದೆ. ನಾವು ಮೂವತ್ತು ವರ್ಷಗಳ ಹಿಂದೆ ಇದೇ ಶಾಲೆಯಲ್ಲಿ ನಾವು ವ್ಯಾಸಂಗ ಮಾಡಿದ್ವಿ. ಆಗ ನಮಗೆ ಮೂವತ್ತು ವರ್ಷ ಈ ಶಾಲೆಗೆ.
ಇನ್ನು ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ಎಲ್ಎಂ ಹೆಗಡೆಯವರು ಮಾತನಾಡಿ, ಹೊಸಾಡ್ ಶಾಲೆಯನ್ನ ಕಟ್ಟಿ ಅಕ್ಷರ ದಾಸೋಹ ಆರಂಭಿಸಿದ ಸಂಸ್ಥಾಪಕರನ್ನು ನಾವು ಇವತ್ತು ಸ್ಮರಿಸಲೇಬೇಕು ಎಂದು ಹೇಳಿದರು.
ರಾಮಾಯಣ ನೋಡಿದಾಗ ರಾಮ ಆದರ್ಶವನ್ನು ಮೆರೆದ. ರಾವಣ ಎಲ್ ಎಷ್ಟೆಲ್ಲ ಬ್ರಾಹ್ಮಣ್ಯ ಇದ್ದರೂ ಕೂಡ ಶೀಲದಿಂದ ವಂಚಿತನಾಗಿ ಇವತ್ತು ರಾವಣನ ಹೆಸರನ್ನು ಯಾರೂ ಇಡ್ ಇಟ್ಕೊಳ್ಳೋದಿಲ್ಲ. ಮಹಾಭಾರತವನ್ನು ಗಮನಿಸಿದಾಗ ಕೃಷ್ಣ ಪರಮಾತ್ಮ ಈ ಕಡೆ ಧರ್ಮರಾಜ ಇದ್ದ, ಈ ಕಡೆ ದುಶ್ಯಾಸನನು ಇದ್ದ. ಇವತ್ತು ದುಶ್ಯಾಸನ ಹೆಸರನ್ನು ಯಾರೂ ಇಟ್ಕೊಳ್ಳುವುದಿಲ್ಲ. ಅಂತಂದರೆ ಕೆಲವರ ಬದುಕು ಅದು ಆದರ್ಶಮಯವಾಗಿರ್ತದೆ. ಹೀಗೆ ನಾನು ಬದುಕಬೇಕು ಹೇಳುವಂಥದ್ದನ್ನು ತೋರಿಸುವಂಥದ್ದು ಕೆಲವರ ಬದುಕಾದರೆ, ಹೀಗೆ ಬದುಕಬಾರ್ದು ಹೇಳುವಂತಹ ಎಚ್ಚರಿಕೆಯ ಬದುಕನ್ನು ನಿರ್ವಹಿಸಿದಂಥದ್ದು ಕೆಲವರದಾಗಿರ್ತದೆ. ಇವತ್ತು ನಾನು ಯಾರನ್ನ ಸಂದರ್ಭ ಯಾರನ್ನು ನೆನಪಿಸ್ಬೇಕು ಅಂತಂದರೆ, ಗಣಪತಿಯವರು ಹೇಳಿದ್ರು, ಅರವತ್ತು ವರ್ಷಗಳ ಹಿಂದೆ ಹೊಸಾಡಿನಲ್ಲಿ ಹುಟ್ಟಿ ಅಕ್ಷರ ಕ್ರಾಂತಿಯ ಹೊಸ ಹಾಡನ್ನು ಬರೆದು ಅಕ್ಷರ ಬಿತ್ತಿ ಅಕ್ಷರ ಬೀಜವನ್ನು ಬಿತ್ತಿದಂತಹ ಆ ಶಾನ್ಭಾಗರನ್ನು ಮತ್ತು ಅವರೊಂದಿಗೆ ಕೆಲಸ ಮಾಡಿದಂಥ ಅವರನ್ನು ನಾವು ಸ್ಮರಿಸ್ಕೊಳ್ಳೇಬೇಕು. ಇವತ್ತು ನಾವು ಉತ್ತರ ಕನ್ನಡವನ್ನು ಗಮನಿಸಿದಾಗ ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಿ ಜನತಾ ವಿದ್ಯಾಲಯಗಳನ್ನು ಕಟ್ಟಿದಂಥ ದಿನಕರ ದೇಸಾಯರನ್ನು ನೆನಪಿಸ್ಕೋಬೇಕು. ಇವತ್ತು ಜನತಾ ವಿದ್ಯಾಲಯ ಕಾಸರಗೋಡನ್ನು ಕಟ್ಟುವಾಗ ಇದೇ ಪದ್ಮನಾಭ ಶಾನ್ಭಾಗರ್ ಅವರೊಂದಿಗೆ ಕೆಲಸ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಅವರ ಅವರೊಂದಿಗಿನ ಒಡನಾಟವನ್ನು ಹೇಳ್ತಾರೆ. ಅಂದರೆ ಅಕ್ಷರ ಬೀಜವನ್ನು ಬಿತ್ತಿದಂತಹ ಒಂದು ಸುಂದರವಾದ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಕಾರಣೀಕರ್ತರಾದಂಥವರು ನಾವು ನೆನೆಸ್ಕೊಳ್ತಾರೆ, ಅವರ ಆದರ್ಶವನ್ನು ನಾವು ಪಾಲಿಸ್ತೇವೆ.
ಅಭಿಮಾನ ಸ್ಪೋರ್ಟ್ಸ್ ಕ್ಲಬ್ ಮಾಲೀಕರಾದ ಸಂದೀಪ್ ಪೂಜಾರಿ ಮಾತನಾಡಿ, ನಾವು ಕಲಿಯಲಿಲ್ಲದಿದ್ದರೂ ಪರವಾಗಿಲ್ಲ, ನಮ್ಮಿಂದ ಕೆಲ ವಿದ್ಯಾರ್ಥಿಗಳು ಶಿಕ್ಷಣವನ್ನ ಪಡೆದು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಬೇಕು ಅನ್ನೋ ಉದ್ದೇಶದಿಂದ ವಿವಿಧ ಜಿಲ್ಲೆಗಳಲ್ಲಿ ಹಲವು ಶಾಲೆಗಳನ್ನ ದತ್ತು ಪಡೆದು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಜಿ ಜಿ ಶಂಕರ್ ಸೇರ್ ಹೇಳಿದಾಗೆ ನಾವು ಶಾಲೆಯಲ್ಲಿ ಪರ್ಸೆಂಟೇಜ್ ಮಾಡಿದ ಕಡಿಮೆನೆ. ಬಹುಶಃ ಅವ್ರು ಹೇಳಿದಾಗೆ ನಾವು ನಲವತ್ತು ಐವತ್ತು, ನಾವು ಎಷ್ಟು ಬುದ್ಧಿವಂತರಾಗಿದ್ವಿ ಅಂದರೆ ಯಾರಾದರೂ ನಮ್ಮ ತಂದೆಯವರನ್ನೆಲ್ಲ ಕೇಳಿದ್ರೆ ಅವರು ಅವಾಗ ಹೇಳೋರು, ಎಲ್ಲರೂ ಮಕ್ಕಳನ್ನ ಶಾಲೆಗೆ ಕಳಿಸ್ತಾ ಇದ್ದೀವಿ, ನಾವು ಕಳಿಸ್ತಾ ಇದ್ದೇವೆ ಹೇಳುವಂಥ ಒಂದು ಭಾವನೆ. ಅಂದರೆ ನಮ್ಮನ್ನು ಎಷ್ಟೇ ಅವರು ಪ್ರೋತ್ಸಾಹಿಸಿದ್ರು ಸಹಿತ ನಾವು ಶಿಕ್ಷಣದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಕಂಡವರು. ಆದರೂ ಸಹಿತ ನಮ್ಮ ನಮ್ಮದೇ ಆದ ಉದ್ಯಮ ಕ್ಷೇತ್ರದಲ್ಲಿ ನಾವು ಯಶಸ್ವಿಯಾಗಿ ನಮ್ಮ ಒಂದು ವ್ಯವಸ್ಥೆ ನಾವು ಕಲಿದೇ ಇದ್ರೂ ಸಹಿತ ನಮ್ಮಿಂದ ನಾಲ್ಕು ಜನ ಮಕ್ಕಳು ಓದಲಿ, ಶಿಕ್ಷಣವನ್ನು ಪಡೆಯಲಿ, ಸಾಮಾಜಿಕವಾಗಿ ಹೆಸರನ್ನು ಗಳಿಸಲಿ ಹೇಳುವಂಥ ನಿಟ್ಟಿನಲ್ಲಿ ನಾವು ಈಗಾಗಲೇ ಉತ್ತರ ಕನ್ನಡ ಹಾಗೂ ಉತ್ತರ ಕನ್ನಡದ ಹೊರತಾಗಿ ಹೊರಗಡೆ ಶಿವಮೊಗ್ಗ, ರಾಯಚೂರು ಈ ಭಾಗದಲ್ಲೂ ಸಹಿತ ಹಲವಾರು ಶಾಲೆಗಳನ್ನು ನಾವು ದತ್ತು ಪಡೆದು ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದೇವೆ.
ಇನ್ನು ಶರಾವತಿ ಪ್ರೌಢಶಾಲೆಯ ಪರಂಪರೆಯನ್ನ ಮತ್ತಷ್ಟು ಎತ್ತರಕ್ಕೆ ಏರಿಸುವಲ್ಲಿ ಶ್ರಮಿಸಿದ ಮುಖ್ಯೋಪಾಧ್ಯಾಯರಾದ ಜಿಎನ್ ಗಣಪತಿಯವರು ಎಲ್ಲರನ್ನ ಸ್ವಾಗತಿಸಿ ಶರಾವತಿ ಪ್ರೌಢಶಾಲೆಯ ಹಿರಿಮೆ ಮತ್ತು ಶಾಲೆ ನಡೆದು ಬಂದ ಹೆಜ್ಜೆ ಗುರುತುಗಳನ್ನ ಮನೋಜ್ಞವಾಗಿ ವಿವರಿಸಿದರು.
ನಮ್ಮ ಸಭಾಭವನ ತಮಗೆಲ್ಲ ಗೊತ್ತಿದೆ. ಹತ್ತು ವರ್ಷಗಳಿಂದ ಶಬರಿಯಂತೆ ಕಾಯ್ತಾ ಇತ್ತು, ಇಂಥ ಒಂದು ದಿನ ಬರಬೇಕು ಅಂತೇಳಿ. ಇವತ್ತು ನಾವೆಲ್ಲ ಶಬರಿಯ ಭಾವದಲ್ಲಿ ನಿಂತಿದ್ದೇವೆ. ರಾಮ ಬರ್ತಾನೆ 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 ಅಂತ ಕಾಯುವಂತ ಶಬರಿ ಹೇಗೋ ಇಂಥದ್ದೊಂದು ದಿನ ಬರ್ತದೆ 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 ಅಂತ ನಾವೆಲ್ಲ ಕಾಯ್ತಾ ಇದ್ವಿ. ಇವತ್ತು ನಮಗೆ ಮಾತು ಬರ್ತಾ ಇಲ್ಲ. ಯಾಕಂದ್ರೆ ಇದರ ಹಿಂದೆ ಅಪಾರವಾದಂಥ ಒಂದು ಪರಿಶ್ರಮ, ಬಹಳ ದೊಡ್ಡ ಸಂಕಲ್ಪ ಇದರ ಹಿಂದೆ ಇದೆ. ನೆನ್ಪು ಮಾಡ್ಕೊಳ್ಬೇಕು ಆತ್ಮೀಯರೇ. ಐದುನೂರು ರೂಪಾಯಿ ತುಂಬಿ ನಾವು ಅಕೌಂಟ್ ಓಪನ್ ಮಾಡಿದ್ವಿ ಹದಿಮೂರನೇ ಇಸ್ವಿಯಲ್ಲಿ. ಐದುನೂರು ರೂಪಾಯಿ ತುಂಬಿ ಓಪನ್ ಮಾಡಿದ್ವಿ ಸುವರ್ಣ ಮಹೋತ್ಸವ ಸಮಿತಿ ಅಕೌಂಟ್ ಅಂತೇಳಿ. ಸಭಾಭವನದ ದೊಡ್ಡ ಸಂಕಲ್ಪ. ಐದುನೂರು ರೂಪಾಯಿನ ಅಕೌಂಟ್ ನಮ್ಮಲ್ಲಿರೋದು ಐದುನೂರು ರೂಪಾಯಿ. ನೋಡಿ, ದೈವಿ ಸಂಕಲ್ಪದ ಮುಂದೆ ಏನೂ ಇಲ್ಲ ಅಂತ ಹೇಳಿ ನಾನು ಹೇಳೋದು. ಪದ್ಮನಾಭ ಬಾಲಕೃಷ್ಣ ಶಾನ್ಭಾಗ್ರವರು ಸಂಪರ್ಕಕ್ಕೆ ಬಂದರು. ಪ್ರೀತಿಯಿಂದ ಒಂದು ಲಕ್ಷ ರೂಪಾಯಿ, ಆವತ್ತಿನ ಒಂದು ಲಕ್ಷ ರೂಪಾಯಿ ಅದು, ಹತ್ತು ವರ್ಷ ಹಿಂದಿನ ಒಂದು ಲಕ್ಷ ರೂಪಾಯಿ ಅದು ನಮಗೆ ಕೊಟ್ಟರು. ಧೈರ್ಯವಂತ ನಮಗೆ. ನಲವತ್ತು ಲಕ್ಷದ ಯೋಜನೆಗೆ ಇಲ್ಲ ಇದ್ದಾರೆ, ನಾವು ಒಂದು ಲಕ್ಷ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಶಾಲೆಯ ವಿದ್ಯಾರ್ಥಿ ಅಲ್ಲ, ಆದರೆ ಶಿಕ್ಷಣದ ಪ್ರೀತಿ, ಶಿಕ್ಷಣದ ಕಳಕಳಿಯಿಂದ ಅವರು ಕೊಟ್ಟಂತಹ ಒಂದು ಲಕ್ಷ ರೂಪಾಯಿ ಇವತ್ತು ಇಷ್ಟು ದೊಡ್ಡ ಸಭಾಭವನಕ್ಕೆ ಜೀವ ತುಂಬಿದೆ, ಶಕ್ತಿ ತುಂಬಿದೆ ಅಂತ ಹೇಳಲಿಕ್ಕೆ ಬಹಳ ಹರ್ಷ ಅಂತ ಅನಿಸ್ತದೆ.
ವಜ್ರ ಮಹೋತ್ಸವದ ಸಮಾರಂಭದ ಯಶಸ್ಸಿಗಾಗಿ ಶ್ರಮಿಸಿದ ಶರಾವತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಪಡುಕುಳಿಯ ಮಹೇಶ್ ಹೆಗಡೆಯವರು ಮಾತನಾಡಿ, ಶಾಲೆಯ ಅಭಿವೃದ್ಧಿಗೆ ನೆರವಾದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದರು.
ಭಾಷಣ ಮಾಡ್ತಾ ಹೋದರೆ ಇವತ್ತು ಭಾಷಣ ಮಾಡ್ಲಿಕ್ಕೆ ಭಾಳ ಕಷ್ಟ ಆಗ್ತದೆ ನನ್ನ ಹತ್ರ. ಯಾಕೆಂದರೆ ಈಗಾಗಲೇ ಸಣ್ಣ ರೀತಿಯಲ್ಲಿ ಹೇಳಿದೆ, ಇದರ ಸಂಕಲ್ಪ ಮಾಡಿ ಹೊರಟಾಗ ಕೆಲವೊಬ್ಬರು ಮನೆಗೆ ಹೋದಾಗ ಆಡಿದ ಮಾತು ನೆನಪು ಮಾಡಿಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಸಿಕ್ಕಿದ್ರೆ ಇವತ್ತು ಅವ್ರ ಮುಂದೆ ನಿಂತು ಫೋಟೋ ಹೊಡಿಸ್ಕೊಳ್ಬೇಕು ಅಂತ ಮನಸ್ಸು ಇತ್ತು. ಯಾಕೆಂದರೆ ಆವತ್ತು ಭಾಳ ಅಂತ ಹೇಳಿದರು, ಆದರೂ ಇವತ್ತು ನಾನು ಹೇಳ್ತೇನೆ, ಮನೆಗೆ ಹೋದಾಗ ಕೆಲವೊಬ್ಬರು ಮನೆಗೆ ಹೋದಾಗ ಹತ್ತು ರೂಪಾಯಿ ಒಟ್ಟು ಮಾಡ್ಲಿಕ್ಕೆ ಆಗದೆ ಹೋದವರಿಗೆಲ್ಲ ನೀವು ಅಧ್ಯಕ್ಷ ಸ್ಥಾನ ಕೊಡ್ತೀರಿ, ಅದೆಲ್ಲ ಆಗ್ತದ ಅಂತ ಕೇಳಿದ್ರು. ಸರ್, ಇವತ್ತು ನಾನು ಹೇಳ್ತೇನೆ, ನಾನು ಮಾಡಿದ್ದಲ್ಲ, ನಾನು ಅಧ್ಯಕ್ಷ ಅಧ್ಯಕ್ಷನಾಗೂ ಮಾಡೋದಲ್ಲ, ನಾನು ಈ ಶಾಲೆಯ ಒಂದು ಪೂರ್ವ ವಿದ್ಯಾರ್ಥಿಯಾಗಿ ಮಾಡಿದ್ದೇನೆ. ಅದು ದಾನಿಗಳ ಅಷ್ಟು ಪಾಲಕರ ನಿಮ್ಮಂಥವ್ರ ಸಹಕಾರದಿಂದ ಮಾಡಿದ್ದೇನೆ ಹೊರತು ನಾನು ಮಾಡಿದ್ದಲ್ಲ. ಆದರೆ ಯಾವುದೇ ಒಂದು ವ್ಯಕ್ತಿ ಇನ್ನೊಬ್ಬರಿಗೆ ಮಾತನಾಡುವಾಗ ಅವನ ಯೋಗ್ಯತೆಯನ್ನು ಸರಿಯಾಗಿ ಹಾಕೊಂಡು ಮಾತಾಡಬೇಕು. ಇವತ್ತು ಇಷ್ಟು ಜನ ಇಲ್ಲಿದ್ದಾರೆ, ನೀವು ಇಷ್ಟು ಜನ ಇದ್ರಿ, ನನ್ನ ಯೋಗ್ಯತೆ ನಿಮಗೆ ಗೊತ್ತಿಲ್ಲ, ನಿಮ್ಮ ಯೋಗ್ಯತೆ ನನಗೆ ಗೊತ್ತಿಲ್ಲ. ಆದ್ರೆ ಒಬ್ಬರ ಬಗ್ಗೆ ಹೀಯಾಳಿಸಿ ಯಾವತ್ತೂ ಮಾತಾಡಬಾರ್ದು ಅಂತ ಒಂದು ಅವ್ರು ಆಡಿದ, ನಿಜವಾಗಿ ಅವ್ರು ಆಡಿದ ಮಾತೆ ಇವತ್ತು ಇಂಥ ಒಂದು ಸ್ಮಾರಕ ನಿರ್ಮಾಣ ಆಗಲಿಕ್ಕೆ ಕಾರಣ ಅಂತ ನನಗನ್ನಿಸ್ತಾ ಇದೆ. ದಾನಿಗಳು ಇದೇ ರೀತಿ ಉದಾರವಾಗಿ ಸಿಗ್ತಾ ಹೋದರೆ ಇದ್ರ ಮೇಲೂ ಇವ್ರು ಹೇಳಿದಾಗೆ ರಜತ ಮಹೋತ್ಸವಕ್ಕೆ ಇನ್ನೊಂದು ಬಿಲ್ಡಿಂಗ್ ಮಾಡ್ತೇವೆ, ಮಾಡುವಂಥ ಮನಸ್ಸು ಇದೆ. ಆದರೆ ಈ ಕುರ್ಚಿ ಅಂಟ್ಕೊಂಡೇ ಮಾಡಬೇಕು ಅಂತಿಲ್ಲ, ಅದರ ಆಸೆಯೂ ನನಗಿಲ್ಲ. ಮಾಡಬೇಕು ಅಂದರೆ ನಾನು ಪೂರ್ವ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ಇವತ್ತು ನನಗೆ ಹೆಮ್ಮೆ ಇದೆ.
ಸಭಾ ಕಾರ್ಯಕ್ರಮದ ಬಳಿಕ ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. ಬಳಿಕ ಹವ್ಯಾಸಿ ಕಲಾವಿದರಿಂದ ರಕ್ತ ಕಂಡ ರಣಧೀರ ನಾಟಕ ಕಲಾಸಕ್ತರ ಮನಸೂರೆಗೊಂಡಿತು. ಈ ವೇಳೆ ವೇದಿಕೆಯ ಮೇಲೆ ಮಾವಿನಕುರ್ವ ಗ್ರಾಮ ಪಂಚಾಯತ್ ಸದಸ್ಯರಾದ ವೆಂಕಟರಮಣ ಮೇಸ್ತಾ, ಜಿಲ್ಲಾ ಉತ್ತಮ ಶಿಕ್ಷಕ ಪುರಸ್ಕೃತರಾದ ಎಲ್ಎಂ ಹೆಗಡೆ, ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ತಿಲಕ್ ಗೌಡ, ಮಾವಿನಕುರ್ವ ಗ್ರಾಮ ಪಂಚಾಯತ್ ಸದಸ್ಯೆ ಲಕ್ಷ್ಮೀನಾರಾಯಣಗೌಡ, ಹನುಮಂತಗೌಡ ಹಾಗೂ ಮೊದಲಾದ ಪ್ರಮುಖರು ಉಪಸ್ಥಿತರಿದ್ದರು. ದರ್ಶನ್ ಜೊತೆಗೆ ವೀರೇಶ್, Nudisiri news, Honnavar.